ನಮಸ್ಕಾರ, ನಾನು ವಿಜಯಲಕ್ಷ್ಮಿ ಅಂಜನಪ್ಪ ಮಾತಾಡ್ತಾ ಇರೋದು, ಕರ್ನಾಟಕ ರಾಜ್ಯ ಮಡಿವಾಳರ ಮಹಿಳಾ ರಾಜ್ಯಾಧ್ಯಕ್ಷರು. ಇವನಾರವ ಇವನಾರವ ಇವನಾರವನೆಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವನೆಂದೆಣಿಸಯ್ಯ, ನಿಮ್ಮ ಮನೆಯ ಮಗನೆಂದೆಣಿಸಯ್ಯ ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಆಶಯ ಆಗಿತ್ತು. ಹಾಗೆಯೇ ಶ್ರೀ ಮಾಚಿದೇವ ಗುರುಪೀಠ ವಿಶ್ವಸ್ತ ಟ್ರಸ್ಟ್, ಚೋಡನಾಪುರ ಹೋಬಳಿ, ಕೆಂಗೇರಿ ಹೋಬಳಿ, ಶ್ರೀಧರ ರಸ್ತೆ, ಬೆಂಗಳೂರು. ರಾಜ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ ಇವರ ಅನುದಾನ ಮತ್ತು ಸಮಾಜದ ಜನಾಂಗ ಬಂಧುಗಳ ದೇಣಿಗೆಯಿಂದ ಆಧುನಿಕ ಮಾದರಿಯ ಸಕಲ ಸೌಲಭ್ಯಗಳುಳ್ಳ ಹವಾನಿಯಂತ್ರಿತ ಸುಸಜ್ಜಿತ ಭವ್ಯ ಸಮುದಾಯ ಭವನ ಕೆಂಗೇರಿಯ ಗುರುಪೀಠದ ಸ್ಥಳದಲ್ಲಿ ನಿರ್ಮಿಸಲಾದ ಸಮಾಜದ ಜನಾಂಗದ ಒಗ್ಗಟ್ಟಿನ ಸಾಧನೆ ಮತ್ತು ಹೆಮ್ಮೆ ಪ್ರತೀಕವಾಗಿರುವ ಕಲಿದೇವರ ದೇವ ಕನ್ವೆನ್ಷನ್ ಹಾಲ್ನ ಉದ್ಘಾಟನಾ ಸಮಾರಂಭವು ದಿನಾಂಕ 18-4-2025ರಂದು ಶುಕ್ರವಾರ 11 ಗಂಟೆಗೆ ನಮ್ಮ ಕುಲಗುರುಗಳಾದ ಶ್ರೀ ಶ್ರೀ ಮಾಚಿದೇವ ಶಿವಯೋಗಾನಂದಪುರಿ ಮಹಾಸ್ವಾಮಿಗಳು, ಹಾಗೆಯೇ ಜಗದ್ಗುರು ಶ್ರೀ ಶ್ರೀ ಬಸವ ಮಾಚಿದೇವರವರು, ಹಾಗೆಯೇ ಶ್ರೀ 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 ಮುಕ್ತಾನಂದ ಸ್ವಾಮೀಜಿ, ಶ್ರೀ ಕ್ಷೇತ್ರ ಕರಿಂಜೆ ಮಠ ಮೂಡುಬಿದ್ರೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ಹಾಗೆ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು, ಹಾಗೆಯೇ ಸ್ಥಳೀಯ ಶಾಸಕರು, ಮಾಚಿದೇವ ಗುರುಪೀಠ ವಿಶ್ವಸ್ತ ಟ್ರಸ್ಟ್ನ ಸಮಿತಿಯ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಆಪ್ತ ಆರೋಗ್ಯ ಸಲಹೆಗಾರರಾದಂತಹ ಶ್ರೀಯುತ ಡಾಕ್ಟರ್ ರವಿಕುಮಾರ್ ಅವರು ಮತ್ತು ಟ್ರಸ್ಟ್ನ ಪದಾಧಿಕಾರಿಗಳು ಎಲ್ಲರೂ ಕೂಡ ಭಾಗವಹಿಸಲಿದ್ದಾರೆ. ಹಾಗೆಯೇ ನೀವು ಕೂಡ ರಾಜ್ಯದ ಮೂಲೆ ಮೂಲೆಯಿಂದ ಬಂದು ಕಾರ್ಯಕ್ರಮ, ಇದು ನಮ್ಮ ಮನೆಯ ಕಾರ್ಯಕ್ರಮವೆಂದು ಭಾವಿಸಿ ನೀವು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕಾಗಿ ನಿಮ್ಮಲ್ಲಿ ನಾನು ಕೇಳ್ಕೊತೇನೆ. ಇದು ಒಂದು ಸಂತೋಷದ ವಿಚಾರ. ಏನು ಬೆಂಗಳೂರಲ್ಲಿ ಆಗಿರುವಂಥದ್ದು ಒಂದು ಕನ್ವೆನ್ಷನ್, ಅದೇ ರೀತಿ ರಾಜ್ಯದ 31 ಜಿಲ್ಲೆಗಳಲ್ಲೂ ಕೂಡ ಆಗಬೇಕು. ಹಾಗೆಯೇ ಗರ್ಲ್ಸ್ ಹಾಸ್ಟೆಲ್, ಬಾಯ್ಸ್ ಹಾಸ್ಟೆಲ್ ಕೂಡ ಆಗಬೇಕು. ಇದೆಲ್ಲ ಆಗಬೇಕು ಅಂದರೆ ನೀವುಗಳು ತನು ಮನದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಸವಿನಯವಾಗಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮಸ್ಕಾರ.